ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬಿ ಪಿ ಎಲ್ ರೇಷನ್ ಕಾರ್ಡ್ದಾರರು ಪ್ರತಿ ತಿಂಗಳು ಏನು ಹತ್ತು ಕೆ ಜಿ ಅಕ್ಕಿನ ಪಡಿತಾ ಇದ್ದೀರಲ್ವ, ಅದು ಮುಂದಿನ ತಿಂಗಳಿಂದ ಸಿಗೋದು ಡೌಟು ಅಂತ ಹೇಳ್ಬಿಟ್ಟು ನೀವು ಆಲ್ರೆಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಗೆ ಟಿ ವಿ ಮಾಧ್ಯಮಗಳಲ್ಲಿ ನ್ಯೂಸ್ ಚಾನಲ್ಗಳಲ್ಲೂ ಕೂಡ ನೋಡಿದ್ದೀರಲ್ವಾ, ಅದು ನಿಜಾನೇ. ಆ ಮುಂದಿನ ತಿಂಗಳಿಂದ ಸಿಗುವಂಥದ್ದು ಡೌಟ್ ಅಂತಲೇ ಹೇಳ್ಬೋದು. ಅದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ಯಾಕೆ ಏನು ಅಂತ ಹೇಳ್ಬಿಟ್ಟು. ಆ್ಯಂಡ್ ಇಷ್ಟೇ ಅಲ್ಲ, ನೀವು ಪ್ರತಿ ತಿಂಗಳು ಉಚಿತವಾಗಿ ಹತ್ತತ್ತು ಕೆ ಜಿ ಅಕ್ಕಿನ ಏನು ಪಡಿತಾ ಇದ್ದೀರಾ, ಇನ್ನು ಮುಂದೆ ಹತ್ತು ಕೆ ಜಿ ಅಕ್ಕಿ ಸಿಗೋದಿಲ್ಲ. ಹತ್ತು ಕೆ ಜಿ ಅಕ್ಕಿ ಬದಲಾಗಿ ಐದು ಕೆ ಜಿ ಅಕ್ಕಿ, ಇನ್ನು ಐದು ಕೆ ಜಿ ಬದಲು ಆಹಾರ ಕಿಟ್ ಅಂದರೆ ಇಂದಿರಾ ಕಿಟ್ ಅಂತ ಹೇಳ್ಬಿಟ್ಟು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ಸರ್ಕಾರದಿಂದನೇ ನ್ಯೂಸ್ ಬಂದಿರುವಂಥದ್ದು. ಬಟ್ ಆದರೆ ಅಫಿಷಿಯಲ್ ಆಗಿ ಇನ್ನೂ ಕೂಡ ಅನೌನ್ಸ್ ಆಗಿಲ್ಲ, ಯಾವಾಗಿಂದ ಕೊಡಬೇಕು, ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಇವಾಗ ಏನು ಉಚಿತವಾಗಿ ಐದು ಕೆ ಜಿ ಅಕ್ಕಿ ಮತ್ತು ಆಹಾರ ಇಂದಿರಾ ಕಿಟ್ಟನ್ನು ಕೊಡ್ತಾ ಇದ್ದಾರಲ್ವ, ಅದನ್ನು ಪಡಿಬೇಕಂತಂದರೆ ನೀವು ಹೊಸದಾಗಿ ಅರ್ಜಿನ ಸಲ್ಲಿಸಬೇಕು. ಆಹಾರ ಕಿಟ್ಟನ್ನು ಪಡೆಯೋಕ್ಕೆ ಹೊಸದಾಗಿ ಅರ್ಜಿನ ಸಲ್ಲಿಸಬೇಕು. ಹಾಗೆ ಆಹಾರ ಕಿಟ್ಟನ್ನು ಪಡೆಯೋದಕ್ಕೆ ನೀವು ಪ್ರತಿ ತಿಂಗಳು ಕೂಡ ಮಿನಿಮಮ್ ಒಂದು ತ್ರೀ ಹಂಡ್ರೆಡ್ ಟು ಫೋರ್ ಹಂಡ್ರೆಡ್ವರೆಗೂ ಕೂಡ ನೀವು ಅಮೌಂಟನ್ನು ಪೇ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ. ಅದು ನಿಜಾನಾ ಇಲ್ವಾ, ಅದು ಅಪ್ಲಿಕೇಶನ್ ಹಾಕಬೇಕಾ ಬೇಡವಾ, ದುಡ್ಡು ಕೊಡಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ, ಪ್ರತಿ ತಿಂಗಳು ಉಚಿತವಾಗಿ ಹತ್ತು ಕೆ ಜಿ ಅಕ್ಕಿನ ಏನು ಪಡ್ಕೊತಾ ಇದ್ದೀರಾ, ಅದು ಮುಂದಿನ ತಿಂಗಳಿಂದ ಸಿಗುವಂಥದ್ದು ಡೌಟ್ ಅಂತ ಹೇಳ್ಬಿಟ್ಟು ಇವಾಗ ಟಿ ವಿ ಮಾಧ್ಯಮದಲ್ಲಿ ನ್ಯೂಸ್ ಚಾನಲ್ಗಳಲ್ಲೂ ಕೂಡ ತೋ ತೋರಿಸ್ತಾ ಇದ್ದಾರೆ. ಯಾಕಪ್ಪ ಅಂತಂದರೆ ಇವಾಗ ಪ್ರತಿ ತಿಂಗಳು ಅಕ್ಕಿನ ಏನು ಸಾಗಾಟ ಮಾಡ್ತಾರಲ್ವ, ಇವಾಗ ಒಂದು ಕಡೆಯಿಂದ ತರಿಸ್ಕೊಂಡು ಅದನ್ನು ಪ್ರತಿ ಊರುಗಳಿಗೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡಬೇಕಲ್ವಾ, ಅಂದರೆ ಲಾರಿಗಳಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಲಾರಿಗಳಲ್ಲಿ ಕಳಿಸ್ತಾರೆ. ಸೊ ಇವಾಗ ಲಾರಿನಲ್ಲಿ ರೇಷನ್ಗಳನ್ನ ತಂದು ಹಾಕ್ತಾರಲ್ವ ರೇಷನ್ ಡಿಪೋಗಳಿಗೆ, ಅವರಿಗೆ ಸರ್ಕಾರ ಹಣ ಬಿಡುಗಡೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಏನು ಮಾಡ್ತೀವಿ ಅಂದರೆ ಮುಷ್ಕರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ಆಲ್ಮೋಸ್ಟ್ ಒಂದು ವಾರದಿಂದನೂ ಕೂಡ ಸರ್ಕಾರಕ್ಕೆ ಹೇಳ್ತಾನೆ ಇದ್ದಾರೆ, ನಾವು ಮುಷ್ ಮುಷ್ಕರ ಮಾಡ್ತೀವಿ, ಲಾರಿಗಳನ್ನ ಒಂದು ಕೂಡ ನಾವು ರೋಡಿಗೆ ಇಳಿಸೋದಿಲ್ಲ. ಯಾಕಂತಂದರೆ ನಾಲ್ಕೈದು ತಿಂಗಳಿಂದ ಅವರಿಗೆ ಆ ಸಂಬಳನೇ ಆಗಿಲ್ವಂತೆ. ಇವಾಗ ಲಾರಿ ಓಡಿಸುವಂಥವ್ರು, ಅಲ್ಲಿ ಕೆಲಸ ಮಾಡುವಂಥವ್ರು ಎಲ್ಲರೂ ಕೂಡ ಈ ಒಂದು ಸಂಬಳದ ಮೇಲೇ ಅವರು ಜೀವನ ಡಿಪೆಂಡ್ ಆಗಿರುತ್ತಲ್ವ. ಸೊ ಸರ್ಕಾರ ಈ ರೀತಿ ಮಾಡಿದಾಗ ಅವರಿಗೆ ಆ ಜೀವನ ನಡೆಸೋದು ತುಂಬ ಕಷ್ಟ ಆಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಇವಾಗ ಏನು ಮಾಡ್ತಿದ್ದಾರೆ, ಲಾರಿಗಳನ್ನ ಮುಷ್ಕರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ತುಂಬ ಸರಿ ಹೇಳಿದ್ದಾರೆ. ಬಟ್ ಇವಾಗ ಸರ್ಕಾರ ಅದಕ್ಕೆ ಪ್ರತಿಕ್ರಿಯೆನೂ ಕೂಡ ಮಾಡಿದೆ, ಸ್ಪಂದಿಸಿದೆ. ಇವಾಗ ಸರ್ಕಾರ ನಾಲ್ಕೈದು ತಿಂಗಳಿಂದ ಕೊಟ್ಟಿಲ್ಲ ಅಂದರೆ ಎರಡು ಇನ್ನೂರೈವತ್ತು ಕೋಟಿ ಹಣನ ಇವರು ಲಾರಿಗಳಿಗೆ ಕೊಡಬೇಕಂತೆ. ಸೊ ಹಂಗಾಗಿ ಅವ್ರು ಏನು ಮಾಡ್ತೀವಿ, ನಮಗೆ ಮೂರ್ನಾಲ್ಕು ತಿಂಗಳಿಂದ ಹಣ ಬಂದಿಲ್ಲ, ತುಂಬ ಕಷ್ಟ ಆಗ್ತಾ ಇದೆ, ಮಾಡ್ತೀವಿ, ಒಂದು ಲಾರಿಗಳನ್ನು ಕೂಡ ನಾವು ಇಳಿಸೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಇದು ಒಂದು ಎರಡು ಅಥವಾ ಒಂದು ನೂರು ಇನ್ನೂರು ಅಲ್ಲ, ಒಂದು ಎಷ್ಟು ನಾವು ಎರಡು ಸಾವಿರನ ಮೂರು ಸಾವಿರನ ನಾಲ್ಕು ಸಾವಿರನ ಲಾರಿ ಡ್ರೈವರ್ಸ್ಗಳಿಗೆ ಅಲ್ಲಿ ಕೆಲಸ ಮಾಡುವಂಥವ್ರಿಗೆ ಸಂಬಳ ಕೊಡಬೇಕಂತೆ. ಸೊ ಹಂಗಾಗಿ ಲಾರಿ ಮಾಲೀಕರು ಏನಿದ್ದಾರೆ ಅವರು ನಾವು ಲಾರಿಗಳನ್ನ ರೋಡಿಗೆ ಇಳಿಸೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಇವಾಗ ಅದಕ್ಕೆ ಸರ್ಕಾರ ಕೂಡ ಸ್ಪಂದಿಸಿದೆ.
ಬೇಗ ನಾವು ಆ ಹಣನ ಇನ್ನೂರೈವತ್ತು ಕೋಟಿ ಏನಿದೆ ಅದನ್ನು ಬೇಗ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಸೊ ಇವಾಗ ಬಂದೇನಾಗೋದಿಲ್ಲ, ಪ್ರತಿ ತಿಂಗಳು ಯಾವ ರೀತಿಯಾಗಿ ಅಕ್ಕಿ ಸಿಗ್ತಾ ಇದೆ ನಿಮ್ಗೆ ಅದೇ ರೀತಿಯಾಗಿ ಸಿಗುತ್ತೆ, ಓಕೆನಾ. ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಎರಡು ಮೂರು ದಿನದಿಂದನೂ ಕೂಡ ತಿಳಿಸ್ತಾ ಇದ್ರು, ಇನ್ನು ಮುಂದೆ ಅಕ್ಕಿ ಸಿಗೋದಿಲ್ಲ, ಅಕ್ಕಿ ಬಂದಾಗುತ್ತೆ. ಯಾಕಂತಂದರೆ ಲಾರಿ ಮಾಲೀಕರು ಮುಷ್ಕರ ಮಾಡ್ತಾ ಇದ್ದಾರೆ. ಈಗ ಸಾಗಾಟ ಒಂದು ಕಡೆಯಿಂದ ಒಂದು ಕಡೆಗೆ ಡಿ ಕಳಿಸ್ಬೇಕು ಅಂತಂದರೆ ಲಾರಿಗಳೇ ಬೇಕಲ್ವಾ. ಸೊ ಲಾರಿ ಅವರೆಲ್ಲ ಒಂದು ಲಾರಿನೂ ರೋಡ್ ರೋಡಿಗೆ ಇಳಿಸೋದಿಲ್ಲ, ಮುಷ್ಕರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಹಂಗಾಗಿ ಮುಂದೆ ಅಕ್ಕಿ ಸಿಗಲ್ಲ, ಅಕ್ಕಿ ಮುಂದೆ ಬಂದ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ತಿಳಿಸ್ತಾ ಇರುವಂಥದ್ದು. ಸೊ ಇದು ಒಂದು ಕಡೆ ಆದರೆ ಇವಾಗ ವಿರೋಧ ಪಕ್ಷದವರು ಕೂಡ ಒಂದು ಕಡೆ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತಂದರೆ ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು ಮೂರು ತಿಂಗಳಿಂದ ಬರ್ತಾ ಇಲ್ಲ. ಹಾಗೆ ಈಗ ಅನ್ನಭಾಗ್ಯ ಯೋಜನೆ ಹಣನೂ ಕೂಡ ಒಂದು ತಿಂಗಳದ್ದು ಕೊಡಬೇಕು, ಕೊಟ್ಟಿಲ್ಲ. ಈಗ ಅನ್ನಭಾಗ್ಯ ಯೋಜನೆ ಅದು ಕೂಡ ಹತ್ತು ಕೆ ಜಿ ಅಕ್ಕಿ ಕೊಡೋಕ್ಕಾಗದೆ ಇವಾಗ ಆಹಾರ ಕಿಟ್ಟನ್ನು ಕೊಡ್ತೀವಿ ಅಂತಾರೆ. ಹಾಗೆ ಈಗ ಲಾರಿ ಮಾಲೀಕರು ಅವರಿಗೇನೋ ಅವ್ರಿಗೂ ಕೂಡ ಸಂಬಳನ ಕೊಟ್ಟಿಲ್ಲ. ಸೊ ಇವಾಗ ಸರ್ಕಾರದ ಬಳಿ ಹಣ ಎಲ್ಲ ನೋಡ್ತಾ ಹೋಗಿ ಈ ಐದು ಗ್ಯಾರಂಟಿಗಳನ್ನ ಏನು ಕೊಟ್ಟಿದ್ದಾರೆ ಅದರಲ್ಲಿ ಒಂದು ಗ್ಯಾರಂಟಿ ಆದರೂ ಕೂಡ ಬಂದ್ ಮಾಡೇ ಮಾಡ್ತಾರೆ, ಮಾಡಲೇಬೇಕು. ಯಾಕಂದರೆ ಸರ್ಕಾರ ಆ ಒಂದು ಸ್ಟೇಜಲ್ಲಿದೆ, ಸರ್ಕಾರದ ಬಳಿ ಹಣ ಇಲ್ಲ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದವರು ಕೂಡ ಈ ರೀತಿಯಾಗಿ ಟೀಕೆಗಳನ್ನ ಮಾಡ್ತಾ ಇದ್ದಾರೆ. ಸೊ ಬಟ್ ಆದರೆ ಕಾಂಗ್ರೆಸ್ ಸರ್ಕಾರ ಏನಪ್ಪ ಅಂತಂದರೆ ಅವರು ಬಿಟ್ಕೊಡ್ತಾ ಇಲ್ಲ, ನಮ್ಮ ಬಳಿ ಹಣ ಇಲ್ಲ, ನಾವು ಸಾಲ ಮಾಡಿದ್ದೀವಿ, ಕೊಡೋಕೆ ಕಷ್ಟ ಆಗ್ತಾ ಇದೆ, ಅವ್ರು ಏನು ಕೂಡ ಹೇಳಿಕೆ ಕೊಡ್ತಾ ಇಲ್ಲ. ಬಟ್ ನಮ್ಮ ಸರ್ಕಾರ ಇರೋವರೆಗೂ ಕೂಡ ನಮ್ಮ ಯೋಜನೆಗಳು ಖಂಡಿತವಾಗ್ಲೂ ನಡೆದೇ ನಡೆಯುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಸೊ ಅವ್ರು ಏನೇ ಹೇಳಿದ್ರು ಕೂಡ ಕೊಡಲೇಬೇಕು, ಅವರು ಹಣ ಇಲ್ಲ ಅಂದರೂ ಕೊಡಬೇಕು, ಸಾಲ ಮಾಡಾದ್ರೂ ಕೂಡ ಕೊಡಲೇಬೇಕಾಗುತ್ತೆ. ಯಾಕಂತಂದರೆ ಅವತ್ತು ಮಾತು ಕೊಟ್ಟಿದ್ರು, ಜನಗಳು ಅವ್ರ ಮಾತಿಗೆ ನಂಬಿ ಓಟ್ ಹಾಕಿದ್ರು, ಸೊ ಗೆಲ್ಲಿಸಿದ್ರು. ಸೊ ಆ ಒಂದು ಉದ್ದೇಶಕ್ಕಾದರೂ ಅವ್ರು ಕೊಡಲೇಬೇಕು, ಇಲ್ಲಾಂದರೆ ಜನಗಳು ಕೂಡ ಸುಮ್ಮನೆ ಇರೋದಿಲ್ಲ ಅಲ್ವಾ. ಸೊ ಇಷ್ಟ ಆಗಿದೆ ಅನ್ನಭಾಗ್ಯ ಯೋಜನಾ ಅದು. ಒಟ್ಟಿನಲ್ಲಿ ಈ ತಿಂಗಳಿಂದ ಬರುತ್ತೆ, ಏನು ಕೂಡ ತೊಂದರೆ ಇಲ್ಲ, ಅವರಿಗೆ ಹಣನ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಸೊ ಇನ್ನು ಆಲ್ರೆಡಿ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ, ಬರುತ್ತೆ ಎಲ್ಲರಿಗೂ, ಓಕೆನಾ. ಬರೋದಿಲ್ಲ ಬರೋದಿಲ್ಲ ಬಂದಾಗುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ವೈರಲ್ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾಗಳಲ್ಲಿ ಸುದ್ದಿ. ಆಯ್ತು, ಇದಿಷ್ಟು ಅನ್ನಭಾಗ್ಯ ಯೋಜನಾದ ಬಗ್ಗೆ ಆಯಿತು. ಇನ್ನು ಮುಂದೆ ಮುಂದಿನ ತಿಂಗಳಿಂದ ಅನ್ನಭಾಗ್ಯ ಯೋಜನಾ ಐದು ಕೆ ಜಿ ಅಕ್ಕಿ ಮಾತ್ರ ಸಿಗುವಂಥದ್ದು. ಇನ್ನು ಐದು ಕೆ ಜಿ ಅಕ್ಕಿ ಬದಲಾಗಿ ಆಹಾರ ಕಿಟ್ಟನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆ ಸರ್ಕಾರದಿಂದನೇ ತಿಳಿಸಿರುವಂಥದ್ದು. ಬಟ್ ಇನ್ನು ಯಾವ ತಿಂಗಳಿಂದ ಕೊಡಬೇಕು, ಯಾವಾಗಿಂದ ಕೊಡಬೇಕು ಅಂತ ಹೇಳ್ಬಿಟ್ಟು ಅಫಿಷಿಯಲಿ ಅನೌನ್ಸ್ ಆಗಿಲ್ಲ. ಬಹುಶಃ ಮುಂದಿನ ತಿಂಗಳಾಗ್ಬೋದು ಅಥವಾ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಬಹುಶಃ ಆಗ್ಬೋದು ಅನ್ಸುತ್ತೆ ಆಹಾರ ಕಿಟ್ಟನ್ನು ಕೊಡುವಂಥದ್ದು. ಆಹಾರ ಕಿಟ್ಟಲ್ಲಿ ಏನಿರುತ್ತೆ ಅಂತಂದರೆ ಎರಡು ಕೆ ಜಿ ಗೋಧಿ ಇರುತ್ತಂತೆ, ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ಉಪ್ಪು, ಒಂದು ಕೆ ಜಿ ಎಣ್ಣೆ, ಒಂದು ಲೀಟರ್ ಎಣ್ಣೆ ಮತ್ತು ಸಕ್ಕರೆ, ಕಾಫಿ ಪುಡಿ, ಟೀ ಪುಡಿ, ಈ ಏಳು ವಸ್ತುಗಳನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಸೊ ಇವು ಏಳು ವಸ್ತುಗಳನ್ನ ನೀವು ಪಡಿಬೇಕಂತಂದರೆ ಆ ಸರ್ಕಾರ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇರುವಂಥ ಸುದ್ದಿ ಏನಪ್ಪ ಅಂದರೆ, ಈ ಏಳು ವಸ್ತುಗಳನ್ನ ನೀವು ಪಡಿಬೇಕಂದ್ರೆ ಸಪ್ರೇಟಾಗಿ ಅರ್ಜಿನ ಸಲ್ಲಿಸಬೇಕು. ಹಾಗೆ ಪ್ರತಿ ತಿಂಗಳು ಕೂಡ ಮುನ್ನೂರೈವತ್ತು ರೂಪಾಯಿ, ನಾನ್ನೂರು ರೂಪಾಯಿ ಅಥವಾ ಮುನ್ನೂರು ರೂಪಾಯಿ ಈ ರೀತಿ ಹಣನ ಕೊಟ್ಟು ನೀವು ಆಹಾರ ಕಿಟ್ಟನ್ನು ಪಡಿಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಇವಾಗ ನೀವು ಅನ್ನಭಾಗ್ಯ ಯೋಜನೆ ಹಣನ ಪಡಿತಾ ಇದ್ರಲ್ಲ, ಅವಾಗ ನೀವು ಅರ್ಜಿನ ಸಲ್ಲಿಸಿದ್ರಾ? ಇಲ್ಲ ಅಲ್ವಾ, ಸರ್ಕಾರ ಹಾಕ್ತಲ್ವಾ ಹಂಗೇನೆ. ನೀವು ಅರ್ಜಿ ಸಲ್ಲಿಸಲಿಲ್ಲ ಅಂತಂದ್ರೂ ಕೂಡ ಅನ್ನಭಾಗ್ಯ ಯೋಜನೆ ಹಣ ಪ್ರತಿ ತಿಂಗಳು ಬರ್ತಾ ಇತ್ತು. ಅದಾದ್ಮೇಲೆ ಮತ್ತೆ ಅನ್ನಭಾಗ್ಯ ಯೋಜನೆ ಹಣನ ಕ್ಯಾನ್ಸಲ್ ಮಾಡಿದ್ರು, ಮತ್ತೆ ಅಕ್ಕಿನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವಾಗ ನೀವು ಮತ್ತೆ ಐದು ಕೆ ಜಿ ಅಕ್ಕಿಗೆ ಸಪ್ರೇಟಾಗಿ ಅರ್ಜಿನ ಸಲ್ಲಿಸಿದ್ರಾ? ಇಲ್ಲ ಅಲ್ವಾ. ಸೊ ಹಂಗಾಗಿ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ, ಯಾರೂ ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಸುಮ್ಮನೆ ಬೇಕು ಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳುಗಳು, ಸುಳ್ಳು ಸುದ್ದಿಗಳನ್ನ, ಫೇಕ್ ನ್ಯೂಸ್ಗಳನ್ನ ತುಂಬಾ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ಜನಗಳಿಗೆ ತುಂಬ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಯಾಕಂತಂದರೆ ಒಬ್ಬರು ವೀಡಿಯೋ ಮಾಡಿ ಹಾಕಿರ್ತಾರೆ, ಅದರಲ್ಲಿ ಒಂದು ಇನ್ನೂರಕ್ಕೇನೋ ಮುನ್ನೂರಕ್ಕೇನೋ ನಾನ್ನೂರಕ್ಕೇನೋ ಓಡಿರ್ತಾರೆ. ಅಂದರೆ ಮುನ್ನೂರು ಜನ ನಾನ್ನೂರು ಜ ಮುನ್ನ ನಾನ್ನೂರಕ್ಕೆ ಅಂತಂದರೆ ಮೂರು ಲಕ್ಷ ನಾಲ್ಕು ಲಕ್ಷ ಜನ ನೋಡಿರ್ತಾರೆ. ಅದರಲ್ಲಿ ಅಟ್ಲೀಸ್ಟ್ ಅಷ್ಟೊಂದು ಜನ ನೋಡಿದಾಗ ಅಟ್ಲೀಸ್ಟ್ ಒಂದು ಇನ್ನೂರು ಮುನ್ನೂರು ಜನನಾದರೂ ಕೂಡ ಅಥವಾ ಒಂದು ಐವತ್ತು ಜನನಾದರೂ ಕೂಡ ಹೋಗಿ ಸೈಬರ್ ಸೆಂಟರ್ಗಳಲ್ಲಿ ಈ ರೀತಿ ಇದೆ ಅಂತ ನಾವು ಅಪ್ಲಿಕೇಶನ್ ಹಾಕಬೇಕು ಅಂತ ಕೇಳೇ ಕೇಳಿರ್ತಾರಲ್ವ. ಸೊ ಅವಾಗ ಆ ಸೈಬರ್ ಸೆಂಟ್ರ್ ಅವರು ಏನು ಮಾಡ್ತಾರೆ, ಅವರಿಗೆ ಗೊತ್ತಿರುತ್ತೆ ಈ ರೀತಿಯಾಗಿ ಯಾವುದೂ ಇರೋದಿಲ್ಲ ಅಂತ. ಬಟ್ ಆದರೂ ಕೂಡ ಅವರು ದುಡ್ಡು ಇಸ್ಕೊಳ್ಳೋಕ್ಕೋಸ್ಕರ ಹೌದಾ ಹಾಕೊಡ್ತೀನಿ ಕೊಡಿ ಅಂತ ಹೇಳ್ಬಿಟ್ಟು ಆ ರೀತಿ ಮೋಸನೂ ಕೂಡ ಮಾಡ್ತಾರಲ್ವ. ಸೊ ಹಾಗಾಗಿ ಯಾರೂ ಕೂಡ ನಂಬೋದಕ್ಕೆ ಹೋಗ್ಬೇಡಿ. ಆ ರೀತಿ ಸರ್ಕಾರನೇ ಅಧಿಕೃತವಾಗಿ ಹೇಳಿಲ್ಲ, ಆ ಥರ ಹಾಕುವಂಥ ಅವಶ್ಯಕತೆಯೂ ಇಲ್ಲ. ಯಾಕಂತಂದರೆ ನೀವು ಅನ್ನಭಾಗ್ಯ ಹಣ ಪಡಿಬೇಕಾದ್ರೂ ಕೂಡ ಏನು ಅರ್ಜಿನ ಸಲ್ಲಿಸಿರ್ಲಿಲ್ಲ, ಇವಾಗ ಅರ್ಜಿನ ಸಲ್ಸೋಕೆ ಹೇಳ್ತಾರೆ, ಖಂಡಿತವಾಗ್ಲೂ ಇಲ್ಲ. ಇಲ್ಲಿ ಸರ್ಕಾರನೂ ಹೇಳಿಲ್ಲ, ಯಾರು ಮಿನಿಸ್ಟ್ರುಗಳು ಕೂಡ ಹೇಳಿಲ್ಲ, ಅಥವಾ ಆಹಾರ ಇಲಾಖೆಯಿಂದನೂ ಕೂಡ ಹೇಳಿಲ್ಲ. ಇನ್ ಕೇಸ್ ಆ ರೀತಿ ಕಿಟ್ಟನ್ನ ಕೊಡಬೇಕಂತಂದರೆ ನೀವು ಅಕ್ಕಿ ತಗೋತಿರಲ್ಲ, ಅದ್ರ ಜೊತೆಗೇ ಕೊಟ್ಬಿಡ್ತಾರೆ, ನೀವೇನು ಸಪ್ರೇಟ್ ಅರ್ಜಿ ಸಲ್ಲಿಸೋಗಿಲ್ಲ ಏನಿರಲ್ಲ. ಹಾಗೆ ಇನ್ನು ಆ ಕಿಟ್ಟನ್ನ ಪಡಿಬೇಕಂದ್ರೆ ದುಡ್ಡನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ತಿಳಿಸಿದಾರಲ್ವಾ. ದುಡ್ಡನ್ನ ಯಾಕೆ ಕೊಡಬೇಕು? ಇವಾಗ ಅವರೇ ಉಚಿತವಾಗಿ ಹತ್ತು ಕೆ ಜಿ ಕೊಡ್ತೀವಿ ಅಂತ ಹೇಳಿದಾರಲ್ವ, ಹತ್ತು ಕೆ ಜಿಲಿ ಐದು ಕೆ ಜಿ ಅಕ್ಕಿ ಫ್ರೀಯಾಗಿ ಕೊಡ್ತಾರೆ. ಇನ್ನು ಐದು ಕೆ ಜಿ ಅಕ್ಕಿ ಏನು ಫ್ರೀಯಾಗಿ ಕೊಡ್ತಾರೆ ನೋಡಿ, ಆ ಒಂದು ಇದರಲ್ಲೇ ಅವರು ಈ ಆಹಾರ ಆಹಾರ ಕಿಟ್ಟನ್ನ ಕೊಡುವಂಥದ್ದು. ಅದಕ್ಕೆ ಯಾಕೆ ನಾವು ದುಡ್ಡನ್ನ ಕೊಡಬೇಕು? ಇವಾಗ ಇವಾಗ ಉಚಿತ ಅಕ್ಕಿ ಹಣ ಅಂತ ಹೇಳ್ಬಿಟ್ಟು ಕೊಡ್ತಾ ಇದಾರಲ್ವ, ಆ ಹಣದ ಬದಲಾಗಿ ಇವಾಗ ಕಿಟ್ಟನ್ನು ಕೊಡ್ತಾರೆ. ಆ ಹಣನೇ ಅವರು ಸರ್ಕಾರದಿಂದ ಈ ಕಿಟ್ಟನ್ನು ಪರ್ಚೇಸ್ ಮಾಡಿ ಕೊಡುವಂಥದ್ದು. ಸೊ ದುಡ್ಡನ್ನು ಯಾಕೆ ಕೊಡಬೇಕಾಗುತ್ತೆ? ಸೊ ಇದ್ರ ಬಗ್ಗೆ ತುಂಬಾ ವೈರಲ್ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಸುಳ್ಳು. ಯಾವುದೇ ದುಡ್ಡನ್ನು ಕೊಡೋ ಆಗಿರಲ್ಲ. ಫ್ರೀಯಾಗಿ ನೀವು ಐದು ಕೆ ಜಿ ಅಕ್ಕಿ ಹಾಗೆ ಈ ಇಂದಿರಾ ಕಿಟ್ ಅಂತ ಏನು ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದಾರಲ್ವ, ಆ ಇಂದಿರಾ ಕಿಟ್ಟನ್ನು ನಿಮಗೆ ಉಚಿತವಾಗಿ ಕೊಡುವಂಥದ್ದು. ಯಾವುದೇ ರೀತಿ ಅಪ್ಲಿಕೇಶನ್ ಹಾಕೋಗಿರಲ್ಲ, ಯಾವುದೇ ರೀತಿ ದುಡ್ಡನ್ನು ಕಟ್ಟೋಗಿರಲ್ಲ. ನೀವು ಪ್ರತಿ ತಿಂಗಳು ಹೇಗೆ ರೇಷನ್ ತಗೋತೀರಾ ಹಾಗೆ ಹೋಗಿ ರೇಷನ್ ತಗೊಳ್ಳಿ. ರೇಷನ್ ಜೊತೆಗೆ ಸರ್ಕಾರ ಅಧಿಕೃತವಾಗಿ ಅನೌನ್ಸ್ ಮಾಡಿದಾಗ ಆ ಒಂದು ಕಿಟ್ಟನ್ನು ಕೂಡ ಕೊಡ್ತಾರೆ. ಐದು ಕೆ ಜಿ ಅಕ್ಕಿ ಜೊತೆಗೆ ಅದೊಂದು ಕಿಟ್ಟನ್ನು ಕೂಡ ಕೊಡ್ತಾರೆ. ಈಗ ಯಾಕೆ ಐದು ಕೆ ಜಿ ಅಕ್ಕಿ ಬದಲಾಗಿ ಈ ಕಿಟ್ಟನ್ನು ಕೊಡಬೇಕಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದ್ದಾರೆ ಅಂತಂದರೆ, ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ ಇದೆ. ಇವಾಗ ಒಂದು ಕಾರ್ಡಲ್ಲಿ ನಾಲ್ಕು ಜನ ಇದ್ದಾರೆ ಅಂದರೆ ಒಂದು ಮನೆಗೆ ನಲ್ವತ್ತು ಕೆ ಜಿ ಅಕ್ಕಿ ಸಿಗುತ್ತೆ. ಅಲ್ಲಿ ರೇಷನ್ನಲ್ಲಿ ಅಕ್ಕಿ ಕೊಡುವಂಥದ್ದು ಅಷ್ಟು ಕ್ವಾಲಿಟಿ ಇರೋದಿಲ್ಲ. ಸೊ ಹಾಗಾಗಿ ಜನಗಳು ಜಾಸ್ತಿ ಅದನ್ನು ಯೂಸ್ ಮಾಡಲ್ಲ. ಏನು ಮಾಡ್ತಾರೆ ಅಂತಂದರೆ ತೊಗೊಂಡು ಬರ್ತಾರೆ, ಮಾರ್ಕೊತಾರೆ ಹೆಚ್ಚಿಗೆ ದುಡ್ಡನ್ನು ಹೆಚ್ಚಿಗೆ ದುಡ್ಡಿಗೆ. ಸೊ ಅದೇನಾಗ್ತಾ ಇದೆ, ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ, ಜನಗಳು ಹೆಚ್ಚು ಉಪಯೋಗ ಪಡಿ ಆಗ್ತಾ ಇಲ್ಲ ಅದು ಅಂತ ಹೇಳ್ಬಿಟ್ಟು ಸರ್ಕಾರ ಈ ಒಂದು ಡಿಸಿಷನ್ಗೆ ಬಂದಿರುವಂಥದ್ದು. ಕೊಟ್ಟರೆ ಒಳ್ಳೆಯದೇ, ಬಟ್ ಏನಂದರೆ ಕ್ವಾಲಿಟಿ ಚೆನ್ನಾಗಿರಬೇಕು. ಇವಾಗ ನಾವು ಬೇಳೆ ಕೊಡ್ತೀವಿ, ಸಕ್ಕರೆ ಕೊಡ್ತೀವಿ, ಉಪ್ಪು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅದರಲ್ಲಿ ಕಲಬೆರಕೆ ಮಾಡಿ ಮಿಕ್ಸ್ ಮಾಡಿ ಏನೇನೋ ಮಿಕ್ಸ್ ಮಾಡಿ ಕೊಡೋಕ್ಕೆ ಬರಲ್ಲ. ಆಮೇಲೆ ಲೋ ಕ್ವಾಲಿಟಿದೆಲ್ಲ ಕೊಟ್ಟರೆ ಜನಗಳಿಗೂ ಕೂಡ ಇಷ್ಟನೂ ಆಗೋದಿಲ್ಲ. ಸೊ ಹಂಗಾಗಿ ಸರ್ಕಾರ ಕೊಡೋದೇ ಆದರೆ ಒಳ್ಳೆ ಕ್ವಾಲಿಟಿ ಇರುವಂಥದ್ದನ್ನೇ ಕೊಡಬೇಕು. ಹಂಗಿದ್ರೆ ಮಾತ್ರ ಜನಗಳಿಗೆ ಉಪಯೋಗ ಆಗುತ್ತೆ, ಜನಗಳಿಗೂ ಕೂಡ ಖುಷಿ ಆಗುತ್ತೆ. ಬಟ್ ಇವ್ರು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಜನಗಳನ್ನ ಖುಷಿ ಪಡಿಸೋದಕ್ಕೋಸ್ಕರ ಕಡಿಮೆ ಕ್ವಾಲಿಟಿದು, ಚೆನ್ನಾಗಿಲ್ಲದೆ ಇರುವಂಥದ್ದು. ಸೊ ಇವಾಗ ಗೋಧಿ ಕೊಡ್ತಾರೆ, ಅದರೊಳಗೆ ಗೋಧಿಗಿನ್ನ ಹೆಚ್ಚಿನ ಪ್ರಮಾಣದಲ್ಲಿ ಕಸನೇ ಇರುತ್ತೆ, ಕಡ್ಡಿ ಕಲ್ಲು ಅವು ಇವು ಅಂತ ಹೇಳ್ಬಿಟ್ಟು. ಸೊ ಆ ರೀತಿ ಎಲ್ಲ ಕೊಟ್ಟರೆ ಜನಗಳಿಗೂ ಕೂಡ ಬೇಜಾರಾಗುತ್ತೆ. ಸೊ ಕೊಡ ಕೊಡೋದಾದರೆ ಸರ್ಕಾರ ಒಳ್ಳೆ ಕ್ವಾಲಿಟಿದು ಕೊಡಲಿ ಅಷ್ಟೇ ಅಲ್ವಾ. ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿ, ಓಕೆನಾ. ಇದಿಷ್ಟು ಅನ್ನಭಾಗ್ಯ ಯೋಜನಾ ಹಣದ ಭಾಗ್ಯ ಯೋಜನಾ ಹಣದ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ವಿಡಿಯೋ ನೋಡಿದಂಥವರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.